ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಚಾನಲಲ್ಲಿ ಏನು ರೆಸಿಪಿ ನೋಡ್ತಾ ಇದ್ದೀವಿ ಅಂದರೆ ಸಿಂಪಲಾಗೊಂದು ಕ್ಯಾರೆಟ್ ಮಿಲ್ಕ್ ಶೇಕ್ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ನೀವು ಇದನ್ನು ಒಂದು ಸರಿ ಮಾಡಿ ನೋಡಿ ನಿಮ್ಮ ಮನೇಲಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೊದಲಿಗೆ ನಾನಿಲ್ಲಿ ನಾಲ್ಕು ಕ್ಯಾರೆಟ್ನ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿಕೊಂಡಿದ್ದೀನಿ. ಒಂದು ಲೋಟದಷ್ಟು ಹಾಲು, ಅರ್ಧ ಕಪ್ ಸಕ್ಕರೆ, ಐದು ಏಲಕ್ಕಿ ತೆಗೆದಿಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾವಿಲ್ಲಿ ಕ್ಯಾರೆಟ್ನ ಒಂದು ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲ್ ಬರೋವರೆಗೂ ಮೆತ್ತಗೆ ಬೇಯಿಸ್ಕೊಳ್ಳೋಣ. ಕುಕ್ಕರ್ ಕ್ಯಾಪ್ ಹಾಕ್ಬಿಡಿ. ಕ್ಯಾಪ್ ಹಾಕಿ ವಿಸಿಲಿಟ್ಟು ಎರಡು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಎರಡು ವಿಸಿಲ್ ಕೂಗಿಸ್ಕೊಂಡು ಅದರಲ್ಲಿರೋಂಥ ಪ್ರೆಷರೆಲ್ಲ ಹೋದ್ಮೇಲೆ ಆರೋದಕ್ಕೆ ಬಿಟ್ಬಿಡಿ. ಈಗ ಕ್ಯಾರೆಟ್ನೆಲ್ಲ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಈಗ ನಾವು ತೆಗ್ದಿಟ್ಟಿರೋಂಥ ಹಾಲನ್ನು ಜೊತೆಗೆ ಸೇರಿಸ್ಕೊಳ್ಳೋಣ. ಏಲಕ್ಕಿಯಲ್ಲಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಜೊತೆಗೇ ನಾವು ತೆಗ್ದಿಟ್ಟಿರೋಂಥ ಸಕ್ಕರೆನೂ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸಿನ ಗ್ರೈಂಡ್ ಮಾಡ್ಕೊಳ್ಳಿ. ಇದು ಫುಲ್ಲು ನೈಸ್ ಆಗೋದಕ್ಕಿಂತಲೂ ಒಂದೊಂದು ಕ್ಯಾರೆಟ್ ಅಲ್ಲಲ್ಲಿದ್ದರೂ ಚೆನ್ನಾಗೇ ಇರುತ್ತೆ. ಚೆನ್ನಾಗಿ ನೈಸ್ಗಾಗಲಿ ನೋಡಿ ಫ್ರೆಂಡ್ಸ್. ಅಷ್ಟೇ ರುಚಿಯಾದಂಥ ಕ್ಯಾರೆಟ್ ಜ್ಯೂಸು ರೆಡಿಯಾಗಿದೆ. ಇದು ಕುಡಿಯೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಬ್ಬೊಬ್ರಿಗೆ ಹಸಿ ಕ್ಯಾರೆಟ್ ಜ್ಯೂಸ್ ಇಷ್ಟ ಆಗಲ್ಲ, ಅಂಥವ್ರು ಹಿಂಗೆ ಬೇಯಿಸಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡಿ.
Looking
ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ ಫ್ರೆಂಡ್ಸ್. ಚ ನಮ್ಮ ಚಾನಲ್ನ ಮರೀದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಫ್ರೆಂಡ್ಸ್. ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದಗಳು.